ಕೋಲಾರ ಜಿಲ್ಲೆಯ Srinivasapura ತಾಲೂಕಿನ ಮಂಜಲನಗರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರ ಗೈರು ಹಾಜರಿ ಸುದ್ದಿ ಸುಳ್ಳು. ಈ ಕುರಿತು ವರದಿಯಾದ ಹಿನ್ನೆಲೆಯಲ್ಲಿ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಅಧ್ಯಕ್ಷರು ಇಂದು ತುರ್ತು ಸುದ್ದಿಗೋಷ್ಠಿ ನಡೆಸಿ ಸತ್ಯಾಂಶವನ್ನು ಬಹಿರಂಗಪಡಿಸಿದ್ದಾರೆ. ಮಂಜಲನಗರದ ಸರ್ಕಾರಿ ಶಾಲೆಗೆ ಶಿಕ್ಷಕರು ಹಾಜರಾಗಿಲ್ಲ ಅಂತ ಕೆಲ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಈ ಕುರಿತು ಸ್ಪಷ್ಟನೆ ನೀಡಿದ SDMC ಅಧ್ಯಕ್ಷ ಎಂಎನ್ ಅಶ್ವತ್ಥಪ್ಪ, ಅಕ್ಟೋಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಮುಖ್ಯೋಪಾಧ್ಯಾಯರು ರಜೆಯಲ್ಲಿದ್ದರು ಅಂತ ತಿಳಿಸಿದರು. ಆದರೆ ಮತ್ತೊಬ್ಬ ಶಿಕ್ಷಕರಾದ ಶ್ರೀನಿವಾಸ ಮೂರ್ತಿಯವರು ಅಕ್ಟೋಬರ್ ಇಪ್ಪತ್ತೆಂಟರಂದು ಎಂದಿನಂತೆ ಕರ್ತವ್ಯಕ್ಕೆ ಹಾಜರಾಗಿದ್ದರು ಎಂದಿದ್ದಾರೆ. ಘಟನೆ ನಡೆದ ದಿನದಂದು ಶಿಕ್ಷಕ ಶ್ರೀನಿವಾಸ ಮೂರ್ತಿಯವರಿಗೆ ಪಾಠದ ಮಧ್ಯೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿತ್ತು. ಈ ಕಾರಣಕ್ಕೆ ಅವರು ಉತ್ತನೂರು ಆಸ್ಪತ್ರೆಗೆ ತೆರಳಿದರು. ಕೇವಲ ಅರ್ಧ ಗಂಟೆಯಲ್ಲಿ ಚಿಕಿತ್ಸೆ ಮುಗಿಸಿ ಶಾಲೆಗೆ ಮರಳಿದ್ರು. ಆಸ್ಪತ್ರೆಗೆ ಹೋಗಿ ಬರುವ ಈ ಅರ್ಧ ಗಂಟೆ ಸಮಯದಲ್ಲಿಯೇ ಪತ್ರಕರ್ತರು ಶಾಲೆಗೆ ಭೇಟಿ ನೀಡಿ ಶಿಕ್ಷಕರು ಗೈರು ಹಾಜರಾಗಿದ್ದಾರೆ ಅಂತ ವರದಿ ಪ್ರಸಾರ ಮಾಡಿದ್ದಾರೆ. ನಾನು ಮುಂಜಾನೆಯೇ ಶಾಲೆಗೆ ಭೇಟಿ ನೀಡಿದ್ದೆ. ಆಗ ಶಿಕ್ಷಕ ಶ್ರೀನಿವಾಸ ಮೂರ್ತಿಯವರು ಹಾಜರಿದ್ದರು. ಒಟ್ನಲ್ಲಿ ಮಂಜಲನಗರ ಶಾಲೆಯ ಶಿಕ್ಷಕರ ಗೈರು ಹಾಜರಿ ಕುರಿತಾದ ಸುದ್ದಿ ಸತ್ಯಕ್ಕೆ ದೂರವಾಗಿದೆ ಅಂತ SDMC ಅಧ್ಯಕ್ಷರು ಎಂಎನ್ ಅಶ್ವತ್ಥಪ್ಪ ತಿಳಿಸಿದ್ದಾರೆ.
ಎಂ ಎನ್ ಅಶ್ವತ್ಥಪ್ಪ ಅಂತ, ಇದೇ ಇದೇ ಊರಿನ ಗ್ರಾಮಸ್ಥರು, ಮಂಜಲನಗರ ಗ್ರಾಮಸ್ಥರು. ಈ ಸ್ಕೂಲ್ಗೆ ಎಸ್ ಡಿ ಎಮ್ ಸಿ ಅಧ್ಯಕ್ಷನಾಗಿದ್ದೀನಿ. ಅವ್ರು ಮೊನ್ನೆ ಪೇಪರು ನ್ಯೂಸ್ನವರು ನಮ್ಮ ಹಳ್ಳಿಗೆ ಭೇಟಿ ನೀಡಿದ್ರಂತೆ. ಆವತ್ತಿನ ದಿನ ನಮ್ಮ ಮಾಸ್ಟ್ರು ಇಲ್ಲಿದ್ದರು. ಒಂದು ಅರ್ಧ ಗಂಟೆ ಮುಂಚಿತವಾಗಿ ನಾವು ಮಾಸ್ಟ್ರು ಇದ್ದರು. ಸರ್, ಮುನಿವೆಂಕಟಪ್ಪ ಮಾಸ್ಟ್ರು ಎಲ್ಲಿ ಹೋದರು ಅಂತ ಹೇಳಿ ಸೇಲ್ ಹಾಕಿದ್ದಾರೆ ಸರ್, ಏನೋ ಆಫೀಸ್ ಕೆಲಸ ಇದೆ, ಏನೋ ಸ್ವಂತ ಕೆಲಸ ಅಂತ ಹೋಗಿದ್ದರು. ಈ ಮಾಸ್ಟ್ರು ನಾನು ಮಾತನಾಡಿಕೊಂಡು, ಸರ್ ಬಾ ಅಂತ ಪಾಠ ಮಾಡಿ ಸರ್ ಸ್ವಲ್ಪ ಚೆನ್ನಾಗಿ ಅದು ಇದು ಅಂತ ಹೇಳ್ಕೊಂಡ್ಬಿಟ್ಟು ವಿಚಾರಣೆ ಕೊಟ್ಟು ಭೇಟಿ ಕೊಟ್ಟು ಹೋಗಿದ್ದೆ. ಒಂದು ಅರ್ಧ ಗಂಟೆ ನಂತರ ಯಾರೋ ಪಾಪ ನ್ಯೂಸ್ನವ್ರು ಬಂದಿದ್ದರು. ಏನೋ ಅವತ್ತು ಅಂದರೆ ಮಾಸ್ಟ್ರಿಗೇನೋ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿತ್ತು ಹೇಳಿದರು. ಪುತ್ನೂರು ಹಾಸ್ಪಿಟ್ಲಿಗೆ ಹೋಗಿದ್ರು ಅವ್ರು ತೋರಿಸ್ಕೊಂಬರೋದಕ್ಕೆ. ಅದೇ ಟೈಮ್ಗೆ ಅವರು ಬಂದಿದ್ದಾರೆ. ಮಾಸ್ಟ್ರ್ ಇಲ್ಲ, ಅದು ಇಲ್ದಿರ ಇರೋದು ನಿಜಾನೇ. ಒಂದು ಅರ್ಧ ಗಂಟೆ ಅವ್ರು ಹೋಗಿದ್ದಾರೆ. ಇಲ್ಲ, ಅವತ್ತು ಬಂದು ಡ್ಯೂಟಿ ಮಾಡಿದ್ದಾರೆ ಸರ್. ನಾನು ಬಂದು ಭೇಟಿ ಮಾಡ್ಕೊಂಡು ಹೋಗಿದ್ದೀನಿ. ಏನಿಲ್ಲ, ಬರ್ತಾ ಇದ್ದಾರೆ, ಕ್ಲಾಸ್ಗಳು ಮಾಡ್ತಾ ಇದ್ದಾರೆ. ಎಷ್ಟು ಮಾತ್ರ ಆರೋಗ್ಯದಲ್ಲಿ ಏರುಪೇರಾಗಿರುತ್ತೆ ಪಾಪ.
ಸರ್, ಇಬ್ಬರು ಇಬ್ಬರು ಟೀಚರ್ಸ್ ಡೈಲಿ ಬರ್ತಾರಾ ಸರ್?
ಬರ್ತಾ ಇದ್ದಾರೆ ಸರ್, ಬರ್ತಾ ಇದ್ದಾರೆ.
ನೀವು ಸ್ಕೂಲ್ ಕಡೆ ಬರ್ತಾ ಇರ್ತೀರಾ?
ಬರ್ತಾ ಇರ್ತೀವಿ ಸರ್. ಬಂದು ಪ್ರತಿ ಪ್ರೋಗ್ರಾಮ್ಗೂ ಪ್ರತಿದಿನವೂ ನಾನು ಆವಾಗಲವಾಗ ಬಂದು ಅಟೆಂಡ್ ಮಾಡಿಕೊಂಡೇ ಹೋಗ್ತಾ ಇರ್ತೀನಿ.
ಅಂದರೆ ಟೀಚರ್ಸ್ದೇನು ಸಮಸ್ಯೆ ಏನಿಲ್ಲ?
ಏನಿಲ್ಲ ಸರ್, ಸಮಸ್ಯೆ ಇಲ್ಲ.